ನಿನ್ನ ಪಾಪದ ಕೊಳದಲ್ಲಿರೋ ನೀರು ಕಡಿಮೆ ಆಗೋದಿಲ್ಲ.
ಪಾಪ ಕಡಿಮೆ ಆಗ್ಲಿ ಅಂತ ತಿನ್ನಿಸ್ತಾ ಇಲ್ಲ ಸಾಂಗ್ಲಿಯಾನ. ನನ್ನ ಎದುರಿಗೆ ಅದೇ ಉಬ್ಬಿಸಿ ನಿಲ್ಲೋರ್ಗೆ, ನನ್ನ ಕೈಗೆ ಸಿಕ್ಕದೆ ಹಾರೋಗೋರ್ಗೆ ಈ ಪಕ್ಷಿಗಳ ಸ್ಥಿತಿ ಬರುತ್ತೆ ಅಂತ ತೋರಿಸ್ತಾ ಇದ್ದೀನಿ.
ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಧನರಾಜ್. ಕೇವಲ ನಿನ್ನ ಮಗಳ ಬಗ್ಗೆ ಬರ್ದಿದ್ದಕ್ಕೆ ಒಬ್ಬ ಪ್ರೆಸ್ ರಿಪೋರ್ಟರ್ ಕೈ ಮುರಿಸ್ದೆ ಅಲ್ಲ, ನಾನ್
ಬೇಕಾದ್ರೆ ಹೇಳು, ನಾನ್ ರೇಪ್ ಮಾಡ್ತೀನಿ. ನಮ್ಮನೆಗೆ ಬಂದು ನಮ್ಮನೆಯವ್ರ ಮೇಲೆ ಕೈ ಮಾಡುವಷ್ಟು ಧೈರ್ಯ ಬಂತೇನೋ ನಿನಗೆ? ನಾನು ಯಾರು ಅಂತ ನಿನಗೆ ಗೊತ್ತಿಲ್ಲ. ಕರ್ನಾಟಕದ ಕಾವೇರಿ.
ಧನರಾಜ್, ನೀವು ಸಾಕ್ತಾ ಇರೋ ಪಾರಿವಾಳ ಸ್ವತಂತ್ರದ ಸಂಕೇತ. ಈ ಸಾಂಗ್ಲಿಯಾನ ಇದ್ದ ಹಾಗೆ ನಿಮ್ಮಂತ 10 ಜನ್ಮ ಎತ್ತು ಬಂದ್ರು ಇದನ್ನು ಬಂದ್ಸಕ್ ಸಾಧ್ಯ ಇಲ್ಲ. Dhanraj, that is Sangliana.
ಕಾಂಚನ ಕೋಪವೇ ಪ್ರೇಮದ ಬಿಂಬ ನೀನಾದರೆನ ನಿನ್ನ ಪ್ರತಿಬಿಂಬವೇ, ಪ್ರೇಮದ ಬಿಂಬ ನೀನಾದರೆನ ನಿನ್ನ ಮರುಬಿಂಬವೇ.
ನಿನ್ನ ಜೊತೆ ಆನೆ ಮೇಲೆ ಒಂಟೆ ಮೇಲೆ ನಿನ್ನ ಜೊತೆ
ಕಾಂಚನ ಕೋಪವೇ ಆನೆಯ ಮೇಲೆ ಅಂಬಾರಿಯನ ಒಳಗೆ ದಯ ಮಾಡಿಸು, ಒಂಟೆಯ ಮೇಲೆ ಹಾಸಿಗೆನ ಕುಳಿತು ರಾರಾಜಿಸು.
ನಿನ್ನ ಜೊತೆ.
ನಿನ್ನ ಕಣ್ಣ ಒಳಗೆ ಕುಳಿತೇನೆ ನಾನು ನಾನು ಕನಸಲ್ಲಿ ಬೆರೆವ ಎಂದರು ನಿದುರಿಸದೆ ಹೋದೆ.
ಇಂದು ಮುಂಜಾನೆ ಮುಂಬಾಗಿಲಲ್ಲಿ ಚುಕ್ಕಿ ಇಟ್ಟಾಗ ಬರಲಿಲ್ಲ.
ಅಯ್ಯೋ ಪ್ರಿಯೇ, ನಿನ್ನ ಕೈಯಲ್ಲಿ ಬರೆದ ರಂಗೋಲಿಯಲ್ಲಿ ನಾನಿದ್ದೆ.
ಹೋಗು ಎಲ್ಲ ಡೂಪು.
ಟು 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 ಟು, ನಿನ್ನ ಜೊತೆ ನಾ ಟು ಟು ಟು. ಬಾನಲ್ಲಿ ಮಳೆಯ ಬಿಲ್ಲಿಗೆ ನಿನ್ನ ನಡು ಸಮವೆಂದು ಕವನ ಬರೆದರು ಬಳುಕದೇ ಹೋದೆ.
ಬರಿಯೇಳು ಬಣ್ಣ ಹೊಗಳಲು ಸಿಹಿ ಸಮಯವ ಕರೆದೆ.
ನೋಡು ನಿಂತೋಯ್ತು ಸುವಾಲಾಲಿ, ಶಬ್ದ ಭಂಡಾರವು ಖಾಲಿ. ಹೋಗು ಎಲ್ಲ ಡೂಪು. ಟು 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 ಟು, ಲಾ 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 ಲಾ. ಕಾಂಚನ ಕೋಪವೇ, ಪ್ರೇಮದ ಬಿಂಬ ನೀನಾದರೆನ ನಿನ್ನ ಮರುಬಿಂಬವೇ, ಪ್ರೇಮದ ಬಿಂಬ ನೀನಾದರೆನ ನಿನ್ನ ಪ್ರತಿಬಿಂಬವೇ.